ಹಾಯ್, ನಮಸ್ತೆ ಫ್ರೆಂಡ್ಸ್. ನಾವು ತಿರುಪತಿಗೆ ಹೋಗಿದ್ದೀವಿ. ಇದು ಮಂಗಳವಾರ ದಿನ ರಾತ್ರಿ ಟೈಮಲ್ಲಿ ವಿಡಿಯೋ ಮಾಡಿರೋದು. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಮಾಡಿದ ನಂತರ ಮೊಬೈಲ್ ಸಿಕ್ತು, ಹಾಗಾಗಿ ಚೆನ್ನಾಗಾಯಿತು. ಅಂದರೆ ವಿಡಿಯೋ ಮಾಡಲಿಕ್ಕೆ ರಾತ್ರಿ ಟೈಮಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಎಲ್ಲ ಕಡೆ ಲೈಟಿನ ಜಗಮಗ, ಲೈಟು ಫುಲ್ ಲೈಟಿಂದ ಅಲಂಕಾರ ಮಾಡಿದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅದು. ನಮ್ಗೆ ವಿಡಿಯೋದಲ್ಲೇ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ, ಅದೇ ನೇರವಾಗಿ ಹೋದರೆ ಹೇಗೆ ಇರುತ್ತೆ ಒಂದು ಸಲ ಇಮೇಜ್ ಮಾಡ್ಕೊಳ್ಳಿ ನೀವೇ. ನಮಗಂತೂ ತುಂಬ ಖುಷಿ ಆಯಿತು. ನಮಗೆ ನಾವು ಹೋದ ವರ್ಷ ಹೋಗಿದ್ದೀವಿ, ನಾವು ಗಣೇಶ ಚೌತಿ ನಂತರ ಹೋಗಿದ್ದೀವಿ, ಮತ್ತೊಂದು ವರ್ಷ ನವರಾತ್ರಿ ನಂತರ ಹೋಗಿದ್ದೀವಿ. ಈ ಸಲ ನವರಾತ್ರಿ ಫಸ್ಟ್ ಡೇನೇ ಅಲ್ಲಿದ್ದೀವಿ, ಫಸ್ಟ್ ಡೇ. ಹಾಗೆ ನಾವು ಇಲ್ಲಿ ರಾತ್ರಿ ಊಟ ಮಾಡಿದ್ದೀವಿ, ದರ್ಶನ ಮುಗಿಸಿ ಊಟ ಮಾಡಿದ್ದೀವಿ. ಇಲ್ಲಿ ಅನ್ನ, ಸಾಂಬಾರು, ಪಲ್ಯ, ನಂತರ ಪಾಯಸ, ಬಾಳೆ ಎಲೆ ಅಂತೂ ದೊಡ್ಡ ಬಾಳೆ ಎಲೆ ಕೊಟ್ಟಿದ್ದಾರೆ ಎಲ್ರಿಗೂ, ದೊಡ್ಡ ದೊಡ್ಡ ಬಾಳೆ ಎಲೆ, ತುಂಬ ಚೆನ್ನಾಗಿತ್ತು. ಸಂಜೆ ಊಟ ಮಾಡಿದ್ದೀವಿ. ಮಧ್ಯಾಹ್ನ ನಾವು ಇಲ್ಲಿ ಊಟ ಮಾಡಿಲ್ಲ. ಇಲ್ಲಿ ಕೂತ್ಕೊಂಡು ಊಟಕ್ಕೆ ಬಂದರೆ ರಶ್ ಇರತ್ತೆ ಅಲ್ವಾ, ಅದಕ್ಕೆ ನಾವು ಹೊರಗಡೆನೇ ಸ್ವಲ್ಪ ಏನೋ ದೋಸೆ ಎಲ್ಲ ತಿಂದು ದರ್ಶನಕ್ಕೆ ಹೋಗಿದ್ವಿ. ಇಲ್ಲಿ ಊಟ ಮಾಡಿ ಈ ಕಡೆ ಆ ಕಡೆ ಎಲ್ಲ ಓಡಾಡಿದ್ವಿ. ಲೈಟಿನ ಅಲಂಕಾರದಿಂದ ನನಗಂತೂ ತುಂಬ ಖುಷಿ ಆಯಿತು. ವಿಡಿಯೋ ಮಾಡಲಿಕ್ಕೂ ತುಂಬ ಖುಷಿ ಆಯಿತು, ವಿಡಿಯೋ ಮಾಡೋಣ ಅನ್ನಿಸ್ತು. ಎಲ್ಲ ವಿಡಿಯೋ ಮಾಡಿಕೊಂಡೆ. ನಾವು ಹೇಗೆ ಹೋಗಿದ್ದೀವಿ ಅಂತ ಹೇಳ್ತೀನಿ, ಓಕೆನಾ. ನಾವು ಮಂಗಳವಾರ ಅಲ್ಲಿದ್ದೀವಿ, ಮಂಗಳವಾರ ಬೆಳಿಗ್ಗೆ. ಸೋಮವಾರ ನಾವು ಮನೆಯಿಂದ ಹೊರಟಿರೋದು. ಈಗಂತೂ ಟ್ರೈನೆಲ್ಲ ಫುಲ್ ರಶ್ ಇರುತ್ತೆ. ಟ್ರೈನಲ್ಲಿ ನಾವು ಈಗ ಹೋಗೋಣ ಅಂತ ಮಾಡಿದರೆ ವೇಟಿಂಗ್ ಲಿಸ್ಟ್ ಅಲ್ಲಿರುತ್ತೆ. ನಮಗೆ ತರ್ಡ್ ಎ ಸಿಗೆ ನಾವು ಮಾಡಿದ್ವಿ. ಅದು ವೇಟಿಂಗ್ ಲಿಸ್ಟಲ್ಲಿ ಇದ್ದು ಇದ್ದು ಅಂತೂ ಹೋಗೋ ಹೋಗಲಿಕ್ಕೆ ನಾವು ಮನೆಯಿಂದ ಹೋಗಲಿಕ್ಕೆ ಒಂದು ಎರಡು ಮೂರು ಅವರ್ ಇದೆ ಅನ್ನುವಾಗ ಅಂತೂ ನಮ್ಮದು ಫಿಕ್ಸ್ ಆಯಿತು. ಅದು ಸಿಗಲ್ವೇನೋ ಅಂದ್ಕೊಂಡು ನಾವು ಸ್ಲೀಪರ್ ಕೋಚ್ಗೆ ಮತ್ತೆ ಒಂದು ನಾಲ್ಕು ಅವರ್ ಮೊದಲೇ ಮಾಡ್ಕೊಂಡಿದ್ದೀವಿ. ಒಂದೊಮ್ಮೆ ಇದು ಸಿಗದಿದ್ದರೆ ಇದಕ್ಕಾದರೂ ಹೋಗ್ಬೋದಲ್ವ ಅಂತ. ಆನಂತರ ಇದು ಸಿಕ್ತು, ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಹೀಗಾಯಿತು, ಸ್ಲೀಪರ್ ಕೋಚು ಕ್ಯಾನ್ಸಲ್ ಮಾಡಿದರು. ಇದು ವೇಟಿಂಗ್ ಲಿಸ್ಟ್ ಇರೋದರಿಂದ ನಮಗೂ ಭಯ ಆಯಿತು, ಸಿಗಲ್ವೇನೋ ಅಂತ. ಎರಡು ಅವರ್ ಇದೆ ಮನೆಯಿಂದ ಹೊರಡುವಾಗ, ಸಿಗತ್ತೋ ಇಲ್ವೋ ಅಂತ. ಮತ್ತು ಎರಡು ಅವರ್ ಇದ್ದಾಗ ಗೊತ್ತಾಯಿತು. ಒಂದು ನಾಲ್ಕು ಅವರ್ ಇದ್ದಾಗ ನಾವು ಅದು ಇನ್ನೊಂದು ಸ್ಲೀಪರ್ ಕೋಚ್ ಇದೆ ಅಲ್ವ, ಅದಕ್ಕೆ ನಾವು ಬುಕ್ ಮಾಡಿದ್ದೀವಿ. ಒಂದೊಮ್ಮೆ ಅದು ತಪ್ಪಿದರೆ ಇದಕ್ಕೆ ಹೋಗ್ಬೋದಲ್ವ ಅಂತ.
ಮೇಲ್ಗಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದೇ ಕೆಳಗಡೆ ತಿರುಪತಿಯಲ್ಲೂ ಕೂಡ ಇದೇ ರೀತಿ ಅಲಂಕಾರ ಮಾಡಿದ್ದಾರೆ. ಪ್ರತಿಯೊಂದು ಕಡೆಯೂ ರೋಡೆಲ್ಲ ಲೈಟಿಂದ ತುಂಬಿ ತುಳುಕ್ತಾನೇ ಇದೆ, ಅಷ್ಟು ಚೆನ್ನಾಗಿದೆ. ನವರಾತ್ರಿ ಕ ನವರಾತ್ರಿಲಿ ಇಲ್ಲಿ ಬ್ರಹ್ಮೋತ್ಸವ ನಡೆಯುತ್ತೆ ಅಲ್ವಾ, ಅದಕ್ಕೆ ಅದನ್ನು ನೋಡಲಿಕ್ಕೆ ತುಂಬ ಜನ ಬರ್ತಾರೆ. ನಮಗೆ ಟೈಮ್ ಇರಲಿಲ್ಲ ಅಲ್ವಾ, ನಮ್ಮ ಟೈಮಿಗೆ ನಾವು ಬರಬೇಕಾಗತ್ತೆ ಕೆಲವೊಮ್ಮೆ, ನಮಗೆಲ್ಲ ಟೈಮಲ್ಲೂ ಬರಲಿಕ್ಕಾಗಲ್ಲ ಅಲ್ವಾ. ಹಾಗಾಗಿ ನಮಗೆ ಸೋಮವಾರ ನಾವು ಬಂದ್ವಿ. ನಂತರ ಟ್ರೈನು ಸಿಗೋದು ಕಷ್ಟ, ಹಾಗಾಗಿ ನಾವು ಬಂದ್ವಿ. ಫಸ್ಟ್ ಡೇನೇ ದರ್ಶನ ಮಾಡಿದ್ವಿ ತಿರುಪತಿ ತಿಮ್ಮಪ್ಪನ ದರ್ಶನ ಅಂತೂ ತುಂಬ ಖುಷಿ ಆಯಿತು. ನೇರ ನೇರವಾಗಿ ಒಂದೆರಡು ಸೆಕೆಂಡು ದೇವ್ರ ಎದುರುಗಡೆನೇ ನಾನು ನಿಂತ್ಕೊಂಡು ಎರಡು ಸೆಕೆಂಡ್ ಇದ್ದೆ ನಾನು, ನೇರವಾಗಿ ಇದ್ದಿರೋದು ಅಷ್ಟು ಖುಷಿಯಾಗತ್ತೆ. ಪ್ರತಿ ವರ್ಷವೂ ಅದೇ ರೀತಿ ಆಗ್ತಾಯಿದೆ. ಕೆಲವೊಬ್ಬರಿಗೆ ಪಾಪ ರಶ್ ಇರತ್ತೆ ಅಲ್ವಾ, ಎಳ್ದು ಎಳೆದು ಹಾಕಿಬಿಡ್ತಾರೆ, ಸರಿ ನೋಡಲಿಕ್ಕೂ ಆಗಲ್ಲ. ಆದರೆ ನನಗೆ ಮಾತ್ರ, ನಮ್ಮ ಮನೇಲಿ ಎಲ್ರಿಗೂ ಹಾಗೆ ಆಯಿತು. ಫ್ರೀಯಾಗಿ ಎರಡು ಸೆಕೆಂಡು ದೇವರ ಎದುರುಗಡೆನೇ ನಾನು ಇದ್ದು ಇದ್ದಿರೋದು, ಆ ರೀತಿ ದರ್ಶನ ಆಗ್ತಾಯಿದೆ. ಹೋದ ವರ್ಷವೂ ಹಾಗೆ, ಈ ಸಲನೂ ಹಾಗೆ ತುಂಬ ಖುಷಿಯಾಗತ್ತೆ. ಮತ್ತೊಮ್ಮೆ ನೋಡಬೇಕು ನೋಡಬೇಕು ಅನಿಸುತ್ತೆ. ನಾವು ಏನು ಮಾಡಿದ್ದೀವಿ ಗೊತ್ತಾ, ಸೋಮವಾರ ದಿನ ಸಂಜೆ ಎಂಟು ಗಂಟೆಗೆ ಹುಬ್ಬಳ್ಳಿಯಿಂದ ತಿರುಪತಿ ಟ್ರೈನ್ ಇತ್ತು. ಹುಬ್ಬಳ್ಳಿಯಿಂದ ಹತ್ತಿ ಕೂತ್ಕೊಂಡಿದ್ದೀವಿ. ಥರ್ಡ್ ಎ ಸಿ ಬುಕ್ ಮಾಡಿದ್ದೀವಿ ಅಲ್ವಾ, ಅದು ಚೆನ್ನಾಗಿರುತ್ತೆ, ಕ್ಲೀನ್ ಇರುತ್ತೆ. ಅಂದರೆ ಎಷ್ಟು ಹೊರಗಿನ ಜನ ಎಲ್ಲ ಬರ್ತಾ ಇರಲ್ಲ, ಬರೋದು ಇಳಿಯೋದೆಲ್ಲ ಮಾಡಲ್ಲ. ಎಷ್ಟು ಜನ ಬುಕ್ ಮಾಡಿದ್ದಾರೆ ಅಷ್ಟೇ ಜನ ಇರುತ್ತೆ, ಕಿರಿಕಿರಿ ಇರಲ್ಲ, ಚೆನ್ನಾಗಿರುತ್ತೆ, ಕ್ಲೀನ್ ಇರುತ್ತೆ. ಅವರೇ ಬೆಡ್ಶೀಟೆಲ್ಲ ಕೊಡ್ತಾರೆ. ನಾವು ಅದೆಲ್ಲ ಹೇಗೆ ತಗೊಳ್ಳಲ್ಲ, ಹೇಗೆ ಸುಮ್ಮನೆ ಹಾಕಿಟ್ಟಿದ್ದೀವಿ ಕೂತ್ಕೊಳ್ಳಿಕ್ಕೆ ಅಂತ. ಕ್ಲೀನ್ ಇರುತ್ತೆ, ತೊಂದರೆ ಇಲ್ಲ, ಕ್ಲೀನ್ ಇರುತ್ತೆ. ಅಂದರೆ ವೈಟ್ ಕೊಡ್ತಾರಲ್ಲ, ವೈಟ್ ಬಟ್ಟೆ ಕ್ಲೀನ್ ಇರುತ್ತೆ, ಪರವಾಗಿಲ್ಲ. ಹೀಗೆ ಕೂತ್ಕೊಳ್ಳಿಕ್ಕೆ ಮಲಗಲಿಕ್ಕೆ. ಅದ್ರ ಮೇಲ್ಗಡೆ ಒಂದು ಬಟ್ಟೆ ಹಾಕ್ಕೊಂಡು ಮಲ್ಕೊಂಡಿದ್ವಿ. ನಂತರ ಬೆಳಿಗ್ಗೆ ಎಂಟೂವರೆಗೆ ರೀಚ್ ಆದ್ವಿ ತಿರುಪತಿ ರೈಲ್ವೆ ಸ್ಟೇಷನ್ಗೆ ಹೋಗಿ. ಅಲ್ಲಿ ತನಕ ಎಂಟೂವರೆ ಆಯಿತು. ನಾವು ಏಳು ಗಂಟೆಗೆ ಎದ್ದು ಕೂತ್ಕೊಂಡ್ವಿ, ಚೆನ್ನಾಗಿ ನಿದ್ದೆ ಬಂತು. ಹತ್ತು ಗಂಟೆಗೆ ಮಲಗಿದ್ದೀವಿ ಅಲ್ವಾ, ಎಂಟು ಎಂಟು ಗಂಟೆಗೆ ಕುಂತವರು ಎಂಟು ಒಂಬತ್ತು ಹತ್ತು ಗಂಟೆ ತನಕ ಮೊಬೈಲ್ ನೋಡಿ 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 ನಂತರ ಹತ್ತು ಗಂಟೆಗೆ ಮಲ್ಕೊಂಡ್ವಿ. ಏಳು ಗಂಟೆಗೆ ಎದ್ವಿ. ನಮ್ಮ ಪಕ್ಕದಲ್ಲೇ ಒಂದು ಪುಟ್ಟ ಇದ್ದ, ನಮ್ಮ ಜೊತೆ ಮಾತಾಡ್ತಾ ಇದ್ದ. ಗದಗಿಂದ ಹತ್ತಿದವರು ಅವರು ನಮ್ಮ ಜೊತೆಗೆ ಇದ್ದಾನೆ. ಅಂದರೆ ನಾವು ಮಲಗ್ದಲ್ಲೇ ಸ್ವಲ್ಪ ಮೇಲ್ಗಡೆ ಮಲಗಿದ್ದ ಅವನು. ರಾತ್ರಿ ಸ್ವಲ್ಪ ಮಾತಾಡಿದ್ವಿ, ರೂಢಿ ಆಯಿತು. ಹಾಗೆ ನಾವು ಅಲ್ಲೂ ಹೋಗಿ ರೈಲ್ವೆ ಸ್ಟೇಷನ್ ಹತ್ತಿರ ಬೇಕಷ್ಟು ರೂಮ್ ಸಿಗತ್ತೆ, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಏನು ಮಾಡಲಿಕ್ಕೂ ಬರಲ್ಲ. ಅಲ್ಲೇ ರೂಮ್ ಮಾಡ್ಕೊಂಡ್ವಿ, ಬೇಗ ಸ್ನಾನ ಮಾಡಿದ್ವಿ. ಅಲ್ಲೇ ಸ್ವಲ್ಪ ಒಂದು ಹೋಟೆಲು ಚೆನ್ನಾಗಿದೆ ಅಲ್ಲಿ, ನಾವು ಪ್ರತಿ ವರ್ಷ ಹೋಗ್ತೀವಿ. ಅಲ್ಲೇ ಹೋಗಿ ಬೇಗ ಬೇಗ ಟಿಫಿನ್ ಮಾಡಿಕೊಂಡು ಬಸ್ಸಿಗೆ ಟಿಕೆಟ್ ಮಾಡಿಕೊಂಡು ಮೇಲ್ಗಡೆ ಹೋಗ್ತಾ ಇದ್ದೀವಿ. ನಾವು ಮೇಲ್ಗಡೆ ದರ್ಶನನೇ ಮೊದಲು ಮಾಡಿರೋದು.
ಕೆಳಗಡೆ ನಾಳೆ ಮಾಡೋಣ ಅಂತ. ಮೇಲ್ಗಡೆ ಅಂದರೆ ಕೆಲವೊಂದು ಸಲ ಫುಲ್ ರಶ್ ಇದ್ದರೆಲ್ಲ ಕಷ್ಟ ಅಲ್ವಾ, ತುಂಬ ಟೈಮ್ ತಗೊಳುತ್ತೆ, ನಾಲ್ಕು ಐದು ಅವರ್ ಆರು ಅವರ್ ಹೀಗೆಲ್ಲ ತಗೊಳುತ್ತೆ. ಆದರೆ ನಮ್ಮದು ಎರಡು ಮೂರು ಅವರಲ್ಲಿ ದರ್ಶನ ಆಗಬೇಕಿತ್ತು. ಅಲ್ಲಿ ಏನಾಯಿತು, ನಾವು ದರ್ಶನಕ್ಕೆ ನಿಂತಾಗ ನಾವು ಕರೆಕ್ಟು ಒಂದು ಗಂಟೆಗೆ ನಿಂತಿದ್ದೀವಿ. ಅಲ್ಲಿ ಸಿ ಎಮ್ ಬಂದು ಬಂದಿದ್ದರು. ಅಲ್ಲಿ ನಮಗೆ ಒನ್ ಅವರ್ ವೇಟು ನಿಂತ್ಕೊಬಿಟ್ಟಿದ್ರು, ನಿಂತಲ್ಲೇ ನಿಂತಿದ್ದೀವಿ, ಅಷ್ಟಾಯಿತು. ಅಲ್ಲಿ ಒನ್ ಅವರ್ ವೇಸ್ಟ್ ಆಯಿತು. ನಂತರ ಮತ್ತೆ ಯಾರೋ ಬಂದರು ಅಂತ. ಅಂದರೆ ಬ್ರಹ್ಮೋತ್ಸವ ಇರೋದ್ರಿಂದ ರಾಜಕೀಯ ವ್ಯಕ್ತಿಗಳೆಲ್ಲ ಬಂದಿದ್ದರು ಒಬ್ಬರಿಬ್ಬರು. ಹಾಗಾಗಿ ಅಲ್ಲಿ ಅರ್ಧ ಗಂಟೆ ಹೀಗೆಲ್ಲ ನಿಲ್ಲಿಸ್ಬಿಟ್ರು. ಹಾಗಾಗಿ ನಮಗೆ ನಾಲ್ಕೈದು ಅವರ್ ಆಗೋಯಿತು ದರ್ಶನ ಮುಗಿಸಿ ಹೊರಗಡೆ ಬರಲಿಕ್ಕೆ. ಇಲ್ಲಾಂದರೆ ನಮ್ಮದು ಎರಡು ಮೂರು ಅವರಲ್ಲಿ ಆಗ್ತಿತ್ತು. ಮೇಲ್ಗಡೆ ಹೋಗ್ತಾ ಇದ್ದೀವಿ, ಮತ್ತೆ ಅಲ್ಲಿ ನಿಲ್ಲಿಸ್ತಾರೆ. ಅಂದರೆ ಎಲ್ರಿಗೂ ಚೆಕ್ ಮಾಡಿ ಒಂದು ಸಲ ಕೆಳಗಿಳಿಸಿ ಚೆಕ್ ಮಾಡಿ ಮೇಲ್ಗಡೆ ಮತ್ತು ಅದೇ ಬಸ್ ಹತ್ಸ್ಕೊಂಡು ಹೋಗ್ತಾರೆ. ಮೇಲ್ಗಡೆ ಹೋಗೋದೆಲ್ಲ ತುಂಬ ಖುಷಿ ಆಗುತ್ತೆ. ಹಾಗೆ ನಾವು ಅಲ್ಲಿಂದ ಮೇಲೆ ಹೋದ್ವಿ. ಇಲ್ಲೆಲ್ಲ ಹೋಗೋದೇ ಒಂದು ರೀತಿ ಖುಷಿ. ಘಟ್ ಮೇಲೆ ಹತ್ತುತ್ತಾ ಹೋಗ್ತೀವಿ ಅಲ್ವಾ, ಕೆಳಗಡೆ ಎಲ್ಲ ನೋಡಿದರೆ ಚಿಕ್ಕ ಚಿಕ್ಕದಾಗೆ ಕಾಣುತ್ತೆ ಮನೆ ಇದೆಲ್ಲ, ಬಿಲ್ಡಿಂಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಹೋಗೋದೇ ಒಂದು ರೀತಿ ಖುಷಿ. ಇಲ್ಲೆಲ್ಲ ತುಂಬ ಚೆನ್ನಾಗಿರತ್ತೆ. ಇಲ್ಲಿ ನೋಡೋದೇ ಒಂದು ರೀತಿ ಖುಷಿ ಆಗತ್ತೆ. ನಾವು ಹೋದ ವರ್ಷನೂ ಹೋಗಿದ್ದೀವಿ. ಅಲ್ಲಿ ಹೋದ ವರ್ಷ ಗಣೇಶ ಹಬ್ಬನ ನಂತರ ಹೋಗಿರೋದು, ಈ ಸಲನೇ ನಾವು ದಸರಾಕ್ಕೆ ಹೋಗಿರೋದು. ಚೆನ್ನಾಗಿದೆ ಫುಲ್. ನಂತರ ಎರಡನೇ ದಿನ ಮೂರನೇ ದಿನ ಹೀಗೆಲ್ಲ ಫುಲ್ ರಶ್ ಇದೆ. ಯಾಕಂದರೆ ನಾವು ಟ್ರೈನು ಹತ್ತೋ ಟೈಮಲ್ಲಿ ತುಂಬ ರಶ್ಶು ಟ್ರೈನ್. ಅಲ್ಲಿಂದ ಇಳಿಯೋರು ಮಾಡುವವರು ರೋಡಲ್ಲೆಲ್ಲ ಅಲ್ಲಿ ಇಲ್ಲಿ ಕೂತ್ಕೊಂಡೆಲ್ಲ ಇದ್ದರು. ಫುಲ್ ರಶ್ ಆಗತ್ತೆ ಅನಿಸುತ್ತೆ. ಹಾಗೆ ನಾವು ಬಸ್ ಇಳ್ಕೊಂಡು ಅಲ್ಲೇ ಸ್ವಲ್ಪ ನಡೆದ್ರೆ ಆಯಿತು ಅಷ್ಟೇ. ದೇವಸ್ಥಾನ ಹತ್ತಿರ ಬಂದು ನಾವು ಸೀದಾ ದರ್ಶನಕ್ಕೆ ಹೋಗಲಿಕ್ಕೆ ಹೋದರು. ಊಟಕ್ಕೆ ಹೋಗಿಲ್ಲ, ಅಲ್ಲಿ ಊಟಕ್ಕೆ ನಿಂತರೆ ಲೇಟ್ ಆಗತ್ತಾ. ಮಸಾಲೆ ದೋಸೆ ಏನೋ ತಿಂದ್ಕೊಂಡು ದರ್ಶನಕ್ಕೆ ಹೋದ್ವಿ, ಹೋಗ್ತಾ ಇದ್ದೀವಿ. ಹಾಗೆ ದರ್ಶನ ಮುಗಿಸ್ಕೊಂಡು ನಾವು ಊಟಕ್ಕೆ ಬಂದಿರೋದು ರಾತ್ರಿ ಟೈಮಲ್ಲಿ. ಚೆನ್ನಾಗಿರತ್ತೆ ಊಟ, ಚೆನ್ನಾಗಿರತ್ತೆ. ರೈಸು ಸಾಂಬಾರೆಲ್ಲ ಕೊಟ್ಟಿದ್ದರು. ಹಾಗೆ ದರ್ಶನ ಅಂತೂ ಸೂಪರ್ ಆಯಿತು. ದೇವ್ರ ಎದುರುಗಡೆ ದೇವ್ರ ಎದುರುಗಡೆ ಅಂತೂ ದೇವ್ರ ಹತ್ರ ಹತ್ರನೇ ನಾವು ಇದ್ದೀವಿ ಅನ್ಸತ್ತೆ, ಅಷ್ಟೇ ಚೆನ್ನಾಗಿ ದೇವರನ್ನು ನೋಡಿ ಬಂದರು. ದರ್ಶನ ಅಂತೂ ತುಂಬ ಚೆನ್ನಾಗೇ ಆಯಿತು. ನೀವು ಒಮ್ಮೆ ಹೋಗಿ ನೋಡಿ, ನಮ್ಮ ತಿರುಪತಿ ಬಾಲಾಜಿ ದರ್ಶನ ಒಂದು ಸಲ ಮಾಡಿ. ನಮ್ಮ ಮನಸ್ಸಲ್ಲಿ ಏನಿದೆ ಎಲ್ಲ ಅದೆಲ್ಲ ಆಸೆ ಈಡೇರತ್ತೆ. ಓಕೆನಾ? Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.